Hi, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಈ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತಂದರೆ, ನಿನ್ನೆ ಎಕ್ಸಿಬಿಷನ್ ಹೋಗಿದ್ವಲ್ವ, ಅಲ್ಲಿ ಏನೇನು ತಂದ್ವಿ ಅಂತ ತೋರ್ಸೋಣ ನಿಮಗೆ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋದು. ನಾನೇನು ಜಾಸ್ತಿ ಜಾಸ್ತಿ ಏನು ತಂದಿಲ್ಲ, ಸ್ವಲ್ಪನೇ ತಂದಿರೋದು. ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈ ಬ್ಯಾಗು ಫಸ್ಟು, ಈ ಬ್ಯಾಗ್ ಒಳಗಡೆನೇ ಇದೆ ಐಟಮ್ಸ್ ಎಲ್ಲ. ಈ ಬ್ಯಾಗ್ ಸಹ ಅಲ್ಲೇ ತೊಗೊಂಡಿದ್ದು. ಅವರು 350 ಹೇಳಿದ್ರು, ಬಾರ್ಗಿನ್ ಮಾಡಿ 250 ಕೊಟ್ವಿ. ಹಾಂ, 250 ಕೊಟ್ವಿ. ಚೆನ್ನಾಗಿದೆಯಾ? ತುಂಬ ಸ್ಪೇಸ್ ಇದೆ, ತುಂಬ ಐಟಮ್ಸ್ ಹಾಕ್ಬೋದು. ಸೊ ಇವಾಗ ನಾನು ಇದರಿಂದ ತೆಗೆದು ತೋರಿಸ್ತೀನಿ ಏನೇನು ತಂದ್ವಿ ಅಂತ. ಇಲ್ಲೊಬ್ಳು ನನ್ನ ತಲೆ ತಿಂತಾಳೆ, ನನ್ನ ಮಗಳು ಕೂತವಳೆ ಇಲ್ಲಿ, ಆ ಕಡೆ ಇಡು ಈ ಕಡೆ ಇಡು ಅಂತ ಹೇಳಿ ಹೇಳಿ ತಲೆ ತಿಂತಾವಳೆ ಇಲ್ಲಿ ನನಗೆ. ಇದು ನನ್ನ ಹಸ್ಬೆಂಡ್ ಜಾಕೆಟ್ ತೊಗೊಂಡ್ರು. ಅವ್ರು ಫಸ್ಟ್ ಟೈಮು ಈ ಥರ ತಗೊಂಡಿರೋದು. ಅವರು ಹೊರಗಡೆ ಅಂದರೆ ಆ ಥರ ಎಲ್ಲೂ ತೊಗೊಂಡಿರಲಿಲ್ಲ, ಎಕ್ಸಿಬಿಷನಲ್ಲೆಲ್ಲ ತೊಗೊಂಡಿರಲಿಲ್ಲ. ಒಂದು ಸೆಕೆಂಡ್, ಇದೇ ಫಸ್ಟ್ ಟೈಮ್ ಅವರು ತೊಗೊಂಡಿರೋದು. ಚೆನ್ನಾಗಿದೆ, ತುಂಬ ಮಂದಕ್ಕಿದೆ ನೋಡಿ, ಒಳಗಡೆ ಎಲ್ಲ ಹುಲ್ಲಂದಿದೆ. ಆ್ಯಂಡ್ ಪಾಕೆಟ್ ಸಹ ಇದೆ, ಮಾಮೂಲಿ ಟೂ ಸೈಡ್ ಪಾಕೆಟ್ ಇದೆ. 350 ಕೊಟ್ಟರು ಇದಕ್ಕೆ, ಬಟ್ ತೊಗೊಂಡ್ರು. ನನಗೆ ಆಶ್ಚರ್ಯ ಅವ್ರು ತೊಗೊಂಡಿದ್ದು ನೋಡಿ, ಬಟ್ because ಅವ್ರು ತೊಗೊಳಲ್ಲ ಆ ಥರ ಎಲ್ಲ. ಅವ್ರೇನಿದ್ರು ಬ್ರ್ಯಾಂಡೇ ಯೂಸ್ ಮಾಡೋದು, ನಾವು ಯಾರು ಬ್ರ್ಯಾಂಡ್ ಯೂಸ್ ಮಾಡಲ್ಲ, ಅವರೇ ಬ್ರ್ಯಾಂಡ್ ಯೂಸ್ ಮಾಡೋದು. ಈ ಸತಿ ತೊಗೊಂಡಿದ್ದು ನೋಡಿ ನನಗೆ ಆಶ್ಚರ್ಯ ಆಯಿತು, ಬಟ್ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಫಸ್ಟು ಇದನ್ನು ಅವ್ರು ತೊಗೊಂಡ್ರು. ಆಮೇಲೆ ಇದು ಡೋ ಪೆನ್ ಅಂತ. ಇದರಲ್ಲಿ ಏನಿದೆ ಅಂದರೆ ಕಲರ್ಸ್ ಮಾಡೋದಿದು, ಅಂದರೆ ಡಿಸೈನ್ಸ್ ಎಲ್ಲ ಅವರೇ ಕೊಟ್ಟಿರ್ತಾರೆ, ಶೀಟ್ ಕೊಟ್ಟಿರ್ತಾರೆ ಈ ಥರ. ಹೋಗಿ ಹಣೆಗಿಕ್ಕವು ನೋಡಿ, ಈ ಥರ ಡ್ರಾಯಿಂಗ್ಸ್ದು ಶೀಟ್ ಕೊಟ್ಟಿರ್ತಾರೆ, ಡಿಸೈನ್ಸ್ ಅವರೇ ಕೊಟ್ಟಿದ್ದಾರೆ, ಸುಮಾರೆಲ್ಲ ಅವರೇ ಕೊಟ್ಟಿದ್ದಾರೆ. ಆ್ಯಪಲ್ಲು, ಇಂಡಿಯಾ, ಟ್ರೀ, ಬರ್ಡ್ ಎಲ್ಲ ಸುಮಾರು, ಪೀಕಾಕು, ಬಟರ್ಫ್ಲೈ, ಈ ಥರ ಸುಮಾರು ಸಿಂಬಲ್ಸ್ ಅವರೇ ಕೊಟ್ಟಿರ್ತಾರೆ, ಓಕೆನಾ. ಇದನ್ನು ರಿಮೂವ್ ಮಾಡಿ ಅದನ್ನು ಬುಕ್ಸಲ್ಲಿ ಇಟ್ಟು ಸ್ಕೆಚ್ ಪೆನ್ನು ಸಹ ಕೊಟ್ಟಿರ್ತಾರೆ ಅವರು. 2 ಸ್ಕೆಚ್ ಪೆನ್ ಕೊಟ್ಟಿರ್ತಾರೆ ಆ್ಯಂಡ್ 2 ಗ್ಲೋಯಿಂಗ್ ಕೊಟ್ಟಿರ್ತಾರೆ. ಇದನ್ನು ಈ ಥರ ಆಗಿ ಉಫ್ ಅಂತ ಊದೋದು, ಅದು ಕಲರ್ಸಲ್ಲಿ ಬರುತ್ತೆ. ಆ ಡಿಸೈನ್ ಇದ್ರ ಮೇಲ್ಗಡೆ ಬಂದ್ರೂ ಏನಾಗಲ್ಲ. ಅದು ಒಳಗಡೆ ಏನು ಆ್ಯಪಲ್ ಡಿಸೈನ್ ಇದೆಯೋ ಅದಕ್ಕೆ ಅಷ್ಟಕ್ಕೆ ಕರೆಕ್ಟಾಗಿ ಬಂದಿರುತ್ತೆ. ಇದು ಒಂದು ತೆಗೆಸ್ಕೊಂಡ್ಳು ನನ್ನ ದೊಡ್ಡ ಮಗಳು, because ಅವಳಿಗೆ ಡ್ರಾಯಿಂಗ್ ಸಿಕ್ಕಾಬಟ್ಟೆ ಹುಚ್ಚು, ಡ್ರಾಯಿಂಗ್ ಹುಚ್ಚು. ಸುಮ್ಮನೆ ರಫ್ ನೋಟ್ ಕೊಟ್ಟರು ಡ್ರಾಯಿಂಗ್ ಮಾಡ್ತಿರ್ತಾಳೆ ಅವಳು, ಅಷ್ಟು ಡ್ರಾಯಿಂಗ್ ಹುಚ್ಚು ಅವಳಿಗೆ. ಅದಕ್ಕೆ ಅವ್ರ ಡ್ಯಾಡಿ ಅವಳಿಗೆ ಅದೊಂದು ತೊಗೊಟ್ರು. ಆ್ಯಂಡ್ ಇದು ಬೆಡ್ ಲೈಟ್ ರೀತಿ 100 ರುಪೀಸ್ಗೆ ಎರಡು. ಇದು ಅವಳು ತೊಗೊಂಡ್ಳು. ಇದು ಪಿಂಕ್ ಕಲರ್ ಬರುತ್ತೆ, ದೊಡ್ಡವಳಿಗೆ ಇಷ್ಟ ಪಿಂಕ್ ಕಲರ್. ನನ್ನ ರೂಮ್ಗಿದು ನಿನ್ನ ರೂಮ್ಗಿದು ಅಂತ ಹೇಳಿ ತೊಗೊಂಡಿದ್ದು ಅವಳು. ಅಲ್ಲಿ ಚೆನ್ನಾಗಿ ಬರ್ತಿತ್ತು, ಬಟ್ ಇಲ್ಲಿ ನಾನು ಇನ್ನೂ ಏನೂ ಯೂಸ್ ಮಾಡಿ ನೋಡಿಲ್ಲ. ಇದು 100 ರುಪೀಸ್ಗೆ ಎರಡು, ಚೆನ್ನಾಗಿದೆ. ಎಷ್ಟು ದಿನ ಬರುತ್ತೆ ಅಂತ ಮಾತ್ರ ನನಗೆ ಗೊತ್ತಿಲ್ಲ ಒಟ್ಟಿನಲ್ಲಿ. ನೆಕ್ಸ್ಟು ವೀಡಿಯೋಗತ್ರ ಅವಳು ತಂದು ಕೊಡ್ತಾಳೆ ನನ್ನ ಚಿಕ್ಕ ಮಗಳು. ಇದು ತಗೊಂಡ್ಳು ಅವಳು, 100 ರುಪೀಸ್ ಇದು. ಪುಟಾಣಿದು ಬ್ಯಾಗು ಅಂದರೂ ಚಿಕ್ಕದಾಯಿತು ಕಣೆ ಬೇಡ ಅಂತಂದೆ, ಆದರೂ ಅವಳು ಆಸೆ ಪಟ್ಲು ಇದು ಬೇಕು ಅಂತ ಹೇಳಿ. ಸೊ ಇರಲಿ ಬಿಡು ಅಂತ ಹೇಳಿ ಅವಳಿಗೊಂದು ತಗೊಂಡ್ವಿ. ಬಿಡು, ನಾನು ತೋರಿಸ್ತೀನಿ ಕೊಡು.
ನಿಂದು ಅವಳು.
ಇದು ಕ್ಲಿಪ್ಸು ನಾನು ತಗೊಂಡೆ. ಇನ್ನೂ ಮೂರು, ಇನ್ನೂ ಎರಡು ಇರಬೇಕು ನೋಡಲ್ಲಿ ಕೆಳಗಡೆ ಬಿದ್ದಿರಬೇಕು. ಲಾಸ್ಟಲ್ಲಿ ಇದು ನನಗೆ ಸಿಕ್ಕಿದ್ದು, ಆಫರಲ್ಲಿ ಸಿಕ್ತು. ಮಾಲಲ್ಲೆಲ್ಲ ಇದು 80 ರುಪೀಸ್ ಇರುತ್ತೆ, ಬಟ್ ನನಗೆ ಪಿಕ್ ಎನಿ ಐಟಮ್ 20 ರುಪೀಸ್ ಅಂತ ಇತ್ತು ಲಾಸ್ಟಲ್ಲಿ. ಸೊ ನಾನು ಇದು ತುಂಬ ದಿನದಿಂದ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಅದರಿಂದ ತೊಗೊಂಡೆ. ಇದು ಸಿಲ್ವರ್ ಕಲರ್ ಕಾಣ್ತಾ ಇತ್ತು ನೈಟ್ ಟೈಮಲ್ಲಿ, ಇವಾಗ ನೋಡಿದ್ರೆ ಪರ್ಪಲ್ ಕಲರ್ ಕಾಣ್ತಾ ಇದೆ. ಆ್ಯಂಡ್ ಇದೊಂದು ತೊಗೊಂಡೆ, ಓಕೆನಾ. ಇದು ಅಷ್ಟೇ, ಯಾರು ಕೊಡಲ್ಲ 20 ರುಪೀಸ್ಗೆ ಇದನ್ನು, ಬಟ್ ಅಲ್ಲಿ ವೀಡಿಯೋ ಬಟ್ ಅಲ್ಲಿ ನನಗೆ ಸಿಕ್ತು. ಸೊ ನಾನು ಇರಲಿ ಅಂತ ಹೇಳಿ ತಗೊಂಡೆ. ಇದು ನಾನು ತಗೊಂಡಿದ್ದು ಇದಿಷ್ಟು. ಆ್ಯಂಡ್ ಒಂದು ಸ್ಲಿಪ್ಪರ್ ತೊಗೊಂಡ್ರು, ತಗೊಟ್ರು ನನ್ನ ಹಸ್ಬೆಂಡು. ಇದು ಬಂದು 250. ಅವ್ರು ಇಷ್ಟಪಟ್ಟು ತಗೊಟ್ಟಿದ್ದ ಡಿಸೈನ್ ಇದು ನನ್ನ ಹಸ್ಬೆಂಡು. ಸೈಜ್ ಬಂದು ಮಾಮೂಲಿ ಲಾರ್ಜು, 250 ಇದು. ಆಯಿತು, ಹೋಗೋಣ, 5 ಮಿನಿಟ್ಸ್. ಆ್ಯಂಡ್ ಜಾಮೆಟ್ರಿ ಬೇಕಂತ ತೆಗೆಸ್ಕೊಂಡ್ಳು ನನ್ನ ದೊಡ್ಡ ಮಗಳು. ಇದು ಬಂದು 250. ಆ್ಯಂಡ್ ಲಾಕ್ ಸಿಸ್ಟಮ್ ಬೇರೆ ಕೊಟ್ಟಿದ್ದಾರೆ ಇಲ್ಲಿ, ಲಾಕ್ ಮಾಡ್ಕೋಬೋದಂತೆ. ಎಷ್ಟು ಜಾಮಿಟ್ರಿ ತೊಗೊಟ್ರು ಸಾಲೋದಿಲ್ಲ ಅವಳಿಗೆ.
ಪಾಸ್ವರ್ಡ್ ಪಾಸ್ವರ್ಡು ಲಾಕ್ ಅಂದರೆ.
ಅದೇನೆ ಪಾಸ್ವರ್ಡ್ ಕೊಟ್ಟಿದ್ದಾರೆ, ಅಲ್ಲಲ್ಲೇ ಕೊಟ್ಟಿದ್ದಾರೆ 288 ಅಂತ. ಬೇಕಾದ್ರೆ ನಾವು ಚೇಂಜ್ ಮಾಡ್ಕೋಬೋದು. ಏನ್ಯಾರು ಅವಳಿಷ್ಟ, ಏನು ಇಟ್ಕೋತಾಳೋ ಗೊತ್ತಿಲ್ಲ, ಕೊಟ್ಟಿದ್ದಾರೆ. ಇವಾಗ ಅದು ಲಾಕ್ ಮಾಡಿಬಿಟ್ಟಿದ್ದಾಳೆ ಅವಳು.
2 8.
228 2.
ಇದು ಓಪನ್ ಮಾಡಿದ್ದು. ಆ್ಯಂಡ್ ಇದು ಸ್ಪೂನ್ ತೊಗೊಂಡ್ಲು ನನ್ನ ದೊಡ್ಡ ಮಗಳು. ಸಿಂಗಲ್ ಸಿಂಗಲ್ ಪೀಸ್ ಇತ್ತು ಅಲ್ಲಿ, 20 ರುಪೀಸು ಸಿಂಗಲ್ ಪೀಸು. ಪ್ಯಾಕೆಟಲ್ಲಿ ತೊಗೊಂಡ್ರೆ, ಇದು ವಾಯ್ಸ್ ಕೇಳಲ್ಲ, ಪ್ಯಾಕೆಟಲ್ಲಿ ತೊಗೊಂಡ್ರೆ 100 ರುಪೀಸ್ ಇದು. ಸೊ ಇಲ್ಲಿ 6 ಪೀಸ್ ಇದೆ. ಸಿಂಗಲ್ ತೊಗೊಂಡ್ರೆ 20 ಅಂತ ಹೇಳಿದ್ರು.
ಹಲೋ, ಹಾಂ,
ಇಬ್ಬರು ಒಂದೊಂದು ತೊಗೊಂಡಿದ್ರು, 40 ರುಪೀಸ್ ಆಗಿತ್ತು. ಸೊ ಬೇಡ, ಪ್ಯಾಕೆಟಲ್ಲೇ ತೊಗೊಳ್ಳಿ, 100 ರುಪೀಸ್ ತಾನೇ, ಒಂದು ಎಕ್ಸ್ಟ್ರಾ ಬರುತ್ತೆ ಅಂತ ಹೇಳಿ ಪ್ಯಾಕೆಟ್ ತೊಗೊಂಡ್ವಿ ನಾನು.
ಬಂದೆ ಬಂದೆ. ಹೋಗಿ ಹೋಗ್ಬೇಕು ಒಂದು 2 ನಿಮಿಷ ಬಂದೆ.
ಇದು 100 ರುಪೀಸು.
ಬರೋ ಟೈಮ್ ಆಗ್ಬಿಡ್ತಲ್ಲ, ಬಾರ ಅದಕ್ಕೆ ಹೇಳಿದ್ದು.
ಆ್ಯಂಡ್ ಇವಳು ಸ್ಲಿಪ್ಪರ್ ತೆಗೆಸ್ಕೊಂಡ್ಲು ಅವ್ರ ಅಪ್ಪನ ಹತ್ರ.
ಬಂದೆ ಬಂದೆ, 2 ನಿಮಿಷ. ಒಂದೇ ನಿಮಿಷ ಬಂದೆ.
ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ಇನ್ನೊಂದು ಇಷ್ಟಪಟ್ಟಿದ್ದೆ, ಬಟ್ ಅವಳು ಇದನ್ನು ಇಷ್ಟಪಟ್ಟು ಇದು ತಗೊಂಡ್ಲು. ಅವ್ರ ಅಪ್ಪನೇ ನಾನು ನಾನು ಅಂತಿದ್ದಾರೆ ಅಲ್ಲಿ.
ಹಾಂ, ನಾನು
ಅವ್ರ ಅಪ್ಪನೇ ಅವಳಿಗಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದು ಅಂದರೆ ಅವ್ರ ಅಪ್ಪನೇ ಈ ಡಿಸೈನ್ನ. ಇನ್ನೊಂದು ಬೆಲ್ಟಿತ್ತು, ಚೆನ್ನಾಗಿತ್ತು, ಅದನ್ನು ತಗೊಳ್ಳೋಣ ಅಂದರೆ ಅವರು ಇದು ಬೇಡ ಇದು ತಗೊಳ್ಳೋಣ ಅಂತ ಹೇಳಿ ಇದು ತೆಗೆದುಕೊಟ್ರು ಅವಳಿಗೆ. ಸೊ ಇದು ಚಿಕ್ಕವಳು ತಗೊಂಡಿದ್ದು. ಆ್ಯಂಡ್ ಇದೊಂದು ಇದನ್ನು ಕೊಟ್ಟು ತೋರಿಸು ಅಂತ ಕೊಡ್ತಿದ್ದಾಳೆ ನೋಡಿ. ಇದು 30 ರುಪೀಸು, ಸ್ಕೆಚ್ ಪೆನ್ ಟೈಪ್ ಇದು, ಇನ್ವಿಸಿಬಲ್ಲು, ಬರೆಯೋದು. ಇಲ್ಲಿ ಟಾರ್ಚ್, ಇದು ಬಿಟ್ಟರೆ ಕಾಣಿಸುತ್ತೆ. ಹಾಂ, ಹೋಗೋಣ ಇರು 5 ಮಿನಿಟ್ಸ್, ಅವರೆಲ್ಲೋ ಹೊರಗಡೆ ಹೋಗ್ಬೇಕಂತೆ, ಬಾ ಬಾ ಅಂತ ಹೇಳ್ತಿದ್ದಾರೆ. ಸರಿನಾ? ಇದೊಂದು ತೊಗೊಂಡ್ವಿ ಅಷ್ಟೇ, ಇನ್ನೇನಿಲ್ಲ. ನಾನು ಕ್ಲಿಪ್ಸ್ ಇದು ಲಾಕ್ ಓಪನ್ ಮಾಡಲಿಲ್ವಾ?
ಅಲ್ಲಿ ಲಾಕ್ ಇದು ಮಾಡಬೇಕು.
ಅದು ಇನ್ನೂ ಲಾಕೇ ಓಪನ್ ಮಾಡಿಲ್ಲ ಅವರು, ನಿಮಗೆ ತೋರ್ಸೋಣ ಅಂತಂದರೆ. ಸರಿ, ಓಕೆ, ಇದಿಷ್ಟನ್ನು ತೋರ್ಸೋಣ ಅಂತಲೇ ಇವತ್ತು ವೀಡಿಯೋ ಮಾಡಿದ್ದು. ಹಾಂ, ಲಾಕ್ ಓಪನ್ ಮಾಡ್ತೀನಿ.
ಅದು ಬಟನ್ ಎರಡೈತೆ.
ಪೆನ್ಸಿಲ್ಸು, ಶಾರ್ಪ್ನರ್ ಇಟ್ಕೋಬೋದು, ಎರೇಸರ್ ಇಟ್ಕೋಬೋದು.
ಶಾರ್ಪ್ ಅಲ್ಲೇ ಐತೆ ಮೇಲ್ಗಡೆ. ಆ ಕಡೆ ಇನ್ನೊಂದು ಬಟನ್ ಪ್ರೆಸ್ ಮಾಡೋ, ಮೇಲೆ ಬರುತ್ತೆ.
ಶಾರ್ಪ್ನರ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಎರೇಸರ್ ಇಟ್ಕೊಳ್ಳೋಕ್ಕೆ ಸ್ಪೇಸು, ಪೆನ್ಸಿಲ್ ಇಟ್ಕೊಳ್ಳೋಕ್ಕೆ.
ಅದು ನ್ಯಾವಿಗೇಷನ್ ಬಾರ್ ಅದು.
ಇದನ್ನು ಅವರು 300 ಹೇಳಿದ್ದು, ನಾನು ಬಾರ್ಗೇನ್ ಮಾಡಿ 250ಗೆ ತಗೊಂಡೆ. ಆದರೆ ಅವ್ರ ಅಪ್ಪನೇ ತೊಗೊಟ್ಟಿದ್ದು ಅವಳಿಗೆ, ನಾನು ಬೇಡ ಅಂತ ಹೇಳಿದ್ರು. Because ತುಂಬ ಇದೆ ಜಾಮೆಂಟ್ರಿ, ಅವಳಿಗೆ ಜಾಮೆಂಟ್ರಿ ಹುಚ್ಚು, ಏನು ಮಾಡೋಕ್ಕಾಗಲ್ಲ, ಅದರಿಂದ ತಗೊಂಡ್ರು.
ಏನಿದು? ಏನಿದಪ್ಪ?
ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರು ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನ್ಯಾವಿಗೇಷನ್.
ಅದೇ ಥರ FBಲಿ ನೋಡ್ತಾ ಇರೋರು ದಯವಿಟ್ಟು ಫಾಲೋ ಮಾಡಿ, ಓಕೆನಾ? Thank you.
Bye
ಈ ವಿಡಿಯೋನ ಲಾಸ್ಟ್ ಮಾಡ್ತಾಯಿದ್ದೀನಿ ಇಲ್ಲಿಗೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಬಾಯ್.
ಬಾಯ್.